A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿಜಯಪುರ ಇವರ ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ವಾರ್ಷಿಕ ಶಿಬಿರ ಮತ್ತು ದತ್ತು ಗ್ರಾಮ ಖತಿಜಾಪುರ ತಾಲೂಕು ಜಿಲ್ಲೆ ವಿಜಯಪುರ ಶ್ರೀಮತಿ ಡಾಕ್ಟರ್ ಮಹಾದೇವಿ ಸುಂಗಾರೆ ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮದ ಅಧಿಕಾರಿಗಳು ಇವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಪಿ ಎ ಮೈತ್ರಿ ಉಪನ್ಯಾಸಕರು ಹಾಗೂ ಶ್ರೀ ಬಸವರಾಜ ಬೇವೂರು ಉಪನ್ಯಾಸಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಯು ಎಂ ಆಲ್ಗೂರ್ ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ಜಿಲ್ಲಾ ವಕೀಲರ ಸಂಘ ವಿಜಯಪುರ ಮಹಿಳಾ ಸುರಕ್ಷತೆ ಹಾಗೂ ಕಾನೂನು ಅರಿವು ಕುರಿತು ಉಪನ್ಯಾಸ ನೀಡಿದರು. ಸಂದರ್ಭದಲ್ಲಿ ಶ್ರೀ ಮುತ್ತು ಕಾಳೆ ವಕೀಲರು, ಶಶಿಕುಮಾರ್ ಹೊನಮೋರೆ ವಕೀಲರು ಹಾಗೂ ತಬ್ರೇಜ್ ಬಾಡವಾಲೆ ವಕೀಲರು ಹಾಗೂ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಸಂದರ್ಭದಲ್ಲಿ ಭಾಗವಹಿಸಿದರು.
ಮರ್ಡರ್ ಕೇಸ್ಗಿಂತ ಹೆಚ್ಚು ದೊಡ್ಡ ಶಿಕ್ಷೆ ಅಂದ್ರೆ ಯಾವ್ದ್ರಿ? ಪೋಸ್ಕೋ ಕಾಯ್ದೆ ಅದ. ನಾವು ಬಹಳಷ್ಟು ಕೇಸ್ ನಡೆಸೀನಿ ಅದು. ಯಾಕಂದ್ರ ನೀವು ಬರೇ ಸೆಕ್ಸುವಲ್ ಹರಾಸ್ಮೆಂಟ್ ಅಲ್ಲ, ಬರೇ ಏನಾದ್ರೂ ಬೈದ್ರು ಮಾಡಿದ್ರು ಸಹ ಏನ್ರಿ ಪೋಸ್ಕೋ ಆಕ್ಟ್ ಆಗ್ತದ. ಈಗ ಬಹಳಷ್ಟು ಸೂಕ್ಷ್ಮ ಆಕ್ಟ್ ಅದ. ಈ ತರ ಏನ್ರಿ ಮಹಿಳೆಯರಿಗೆ ದಿನನಿತ್ಯದಲ್ಲಿ ಬಹಳಷ್ಟು ಸಮಸ್ಯೆ ಬರ್ತಾವ. ಆದ್ರೇನ್ರಿ ಅಂಜೋ ಅವಶ್ಯಕತೆ ಇಲ್ಲ. ಯಾಕಂದ್ರ ಎಲ್ಲಿ ಶಿಕ್ಷಣದ ಅಲ್ಲಿ ಮನುಷ್ಯ ಏನ್ರಿ ಯಶಸ್ವಿಯಾಗಿ ಓಡಾಡ್ಬೋದು. ಈಗೇನ್ರಿ ಸಾಕಷ್ಟು ಇಲ್ಲದ ಬಿಟ್ರ ಈಗ ನಿಮ್ಗೆ ಇದು ಬರ್ತಾ ಅದ್ರಿ, ಯಾವುದು ಸೈಬರ್ ಕ್ರೈಮ್ ಅಂತ ಹೇಳಿ. ಸೈಬರ್ ಕ್ರೈಮ್ ಅಂದ್ರೆ ಏನಪ್ಪಾ ಅಂದ್ರ ನೀವು ಮೊಬೈಲ್ನಲ್ಲಿ ನಿಮ್ಮ ಅಕೌಂಟ್ ಬಿಡುದಾಗ್ಲಿ, ನಿಮ್ಮ ಸೈನ್ ಬಿಡುದಾಗ್ಲಿ ಯಾವುದೇ ಮಾಡತಕ್ಕದ್ದಲ್ಲ. ಇನ್ಸ್ಟಾಗ್ರಾಮ್ ಆಗ್ಲಿ, ಫೇಸ್ಬುಕ್ ಆಗ್ಲಿ, ಯಾಕಂದ್ರೆ ಅಲ್ಲಿ ಹ್ಯಾಕರ್ ಸಮಸ್ಯೆ ಅದ ರೀ. ಟೂ ತೌಸಂಡ್ ಒಳಗೇನ್ರಿ I T act ಬರ್ತದ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಅಂತೇಳಿ. ಎಲ್ಲಿ ಬೇಕಾದ್ರೂ ಹ್ಯಾಕರ್ಸ್ ಏನ್ರಿ ಸಮಸ್ಯೆ ಅದ ರೀ. ಅದಕ್ಕ ಸೈಬರ್ ಕ್ರೈಮ್ ಅಂತ ಹೇಳಿದ. ಅದನ್ರಿ ನೀವು ಮೀನಾಕ್ಷಿ ಚೌಕ್ ಒಳಗೆ ಒಂದು ಸೈಬರ್ ಲಾ ಒಂದು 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 ಸ್ಟೇಷನ್ ಸಪರೇಟ್ ಅದ್ರ ಅದಕ್ಕೆ. ಅಲ್ಲದೇನ್ರಿ ತಾವ್ ಒನ್ ನೈಂಟಿ ಒನ್ ಒಂದು ಇದು ಕೊಟ್ಟಾರೆ, ಒಂದು ಹೆಲ್ಪ್ ಲೈನ್ ಕೊಟ್ಟಾರೆ. ಅದಕ್ಕೆ ಫೋನ್ ಮಾಡಿದ್ರೆ ಸಾಕು, ನಿಮ್ ಕೇಸ್ ರಿಜಿಸ್ಟರ್ ಆಗ್ತಾ ಅದ. ಪ್ರಚಲಿತ ಏನ್ರಿ ಸೈಬರ್ ಲಾ ಬಹಳ ಇಂಪಾರ್ಟೆಂಟ್ ಅದ ತಿಳ್ಕೊಳ್ಳೋದು. ಅದನ್ನ ಬಿಟ್ರೆ ಏನ್ರಿ ಅಂದ್ರ ಈಗ ಗ್ರಾಹಕ ರಕ್ಷಣಾ ಕಾಯ್ದೆ ಅದ ರೀ. ಗ್ರಾಹಕ ರಕ್ಷಣಾ ಕಾಯ್ದೆ ಅಂದ್ರೆ ಏನಪ್ಪಾ ಅಂದ್ರ ನೀವು ಮನೆಯಲ್ಲಿ ಒಂದು ಒಳ್ಳೆ ಫ್ರಿಜ್ ಆಗ್ಲಿ, ಒಂದು ಟಿವಿ ಆಗ್ಲಿ, ಮೊಬೈಲ್ ಆಗ್ಲಿ ತೊಗೊಂಡಿರ್ತೀರಿ. ತಗೊಂಡಾಗೇನ್ರಿ ಅದು ವಾರಂಟಿಕ್ಕಿಂತ ಮುಂಚಿತವಾಗಿ ಕೆಟ್ಟ ಬಿಡ್ತೀರಿ. ಕೆಟ್ಟಾಗ ನೀವು ಹೋಗಿ ಅಂಗಡಿಗೆ ಭೇಟಿ ಆಗ್ತೀರಿ, ಮಾಲಕ ಹೇಳ್ತೀರಿ ನೀವು, ನೀವು ಏನು ವಾರಂಟಿ ಗ್ಯಾರಂಟಿ ಕೊಟ್ರಿ ಅದಕ್ಕಿಂತ ಮುಂಚಿತವಾಗಿ ಕೆಟ್ಟದ ರಿಪೇರಿ ಮಾಡಿ ಕೊಡ್ರಿ ಅಂತೇಳಿ. ಅವರು ಒಲ್ಲೆ ಅಂತ ಹೇಳ್ತಾರೆ. ನಿಮ್ಗೆ ಏನೇ ನಿರ್ಲಕ್ಷ್ಯವಾಗಿ ಮಾತಾಡ್ತಾರ. ನಿರ್ಲಕ್ಷ್ಯವಾಗಿ ಮಾತಾಡ್ದೆ ಏನ್ ಮಾಡಪ್ಪ ಅಂದ್ರೆ ನೀವು ನೀವು ನೋಟಿಸ್ ಕೊಟ್ಟು ಇಲ್ಲಿ ಬಿಜಾಪುರವಾಗ ಗಣೇಶ ನಗರ ಇದ್ರ ಆಫೀಸು ಅಪ್ ಟು ಏನ್ರಿ ಈಗ ಒಂದು ಕೋಟಿವರೆಗೆ ನೀವು ಪರಿಹಾರ ನಷ್ಟ ಕೇಳಬಹುದು. ಎಲ್ಲಿ ನೀವು ಕ್ವಾಲಿಟಿ ಮಿಸ್ ಆಗುತ್ತಲ್ರಿ ಅಲ್ಲಿ ಗ್ರಾಹಕ ರಕ್ಷಣಾ ಕಾಯ್ದೆಗೆ ನೀವು ಕೇಸನ್ನು ದಾಖಲೆ ಮಾಡಬಹುದು. ಬರೀ ಒಂದ್ ರೂಪಾಯಿ ಟಿಕೆಟ್ ಏನ್ರಿ ವೆರಿಫೈ ಆಗಿತ್ತು ರಿಸಿಪ್ಟ್ ಒಳಗ್ರಿ, ಅದನ್ನ ಹದಿನೆಂಟು ಸಾವಿರ ರೂಪಾಯಿ ಕೊಡ್ಸಿವ್ರಿ.
ಒಂದು ಹೋಟೆಲ್ ಒಳಗ ಒಂದ್ ರೂಪಾಯಿ ಹೆಚ್ಚು ಕಡಿಮೆ ಆಗಿತ್ತು, ವೇರಿಯೇಷನ್ ಆಗಿತ್ತು. ಈ ತರ ಏನ್ರಿ ಗ್ರಾಹಕ ರಕ್ಷಣಾ ಕಾಯ್ದೆ ನಿಮ್ಗ ಬಹಳಷ್ಟು ಹೆಲ್ಪ್ ಆಗ್ತಾ ಅದ. ಅದನ್ ಬಿಟ್ರೇನ್ರಿ ನಿಮಗ ಈಗ ಡ್ರೈವಿಂಗ್ ಲೈಸೆನ್ಸ್ ಅದು ದಿನನಿತ್ಯದಲ್ಲಿ ಬರುವಂತದ್ರ. ಹದಿನೆಂಟು ವರ್ಷ ಆಗುತ್ತಕ್ಕ ಏನ್ರಿ ನೀವು ಯಾವುದೇ ವಾಹನ ಓಡ್ಸಂಗಿಲ್ಲ. ಓಡಿಸಿದ್ರೆ ಏನದು ಅಕ್ಷಮ ಅಪರಾಧ ಅದ. ಯಾಕಂದ್ರ ನೀವು ಯಾವುದೇ ಗಾಡಿ ತಗೊಂಡ್ ಹೋದ್ರ ಮೊದಲು ನಿಮ್ ಪೇರೆಂಟ್ಸ್ ಮ್ಯಾಗ ಕೇಸ್ ಮಾಡ್ತಾರೆ. I P C section one eighty three one eighty four ಏನ್ರಿ ಚಾವಿ ಕೊಟ್ಟದ ಆರೋಪ ರೀ ತಂದೆಗೆ ಆಗ್ತಾ ಅದ. ನಾ ಸೌದತ್ತಿ ಹೋಗಿ ಒಂದು ಬೇಲ್ ಮಾಡಿದ್ದೆ ಬೆಳಗಾವ್ ಒಳಗೇನ್ರಿ, ಹುಡುಗ ಬೇಲ್ ಮಾಡಿದೆ, ಅವ್ರ ಅಪ್ಪಗೇನ್ರಿ ಸೌದತ್ತಿಗೆ ಬೇಲ್ ಮಾಡಿದೆ. ಅಂದ್ರ ನೀವು ಅಪ್ರಾಪ್ತರಿದ್ರ ನೀವು ಯಾವುದೇ ವಾಹನ ಚಲಾಯಿಸ್ಲಿಕ್ಕೆ ಬರಂಗಿಲ್ಲ. ಯಾವುದೇ ಕಾರಣದಿಂದನ್ರಿ ನಿರ್ಲಕ್ಷಿತ ಚಾಲನೆ ಮಾಡಿದ್ರ I P C ಎರಡ್ನೂರ ಎಪ್ಪತ್ತೊಂಬತ್ತರ ಕೆಳಗೇನ್ರಿ ಒಂದು ನಿರ್ಲಕ್ಷಿತ ಚಾಲನೆ ಅಂತ ಹೇಳಿ ಒಂದು ಕೇಸ್ ರಿಜಿಸ್ಟರ್ ಆಗ್ತಾವ. ಮತ್ತು ಸಿಂಪಲ್ ಇಂಜುರಿ ಆದ್ರೇನ್ರಿ ಅದಕ್ಕ I P C three thirty seven ಬರ್ತಾವ. ತೀವ್ರ ಗಾಯ ಆದ್ರೇನ್ರಿ ತ್ರೀ ಥರ್ಟಿ ಏಟ್ ಬರ್ತಾವ. ಅದಕ್ಕೇನ್ರಿ ಒಂದು ಫೈನ್ ಮುಖಾಂತರ ಏನ್ರಿ ನಿಮ್ಮನ್ನ ಬಿಟ್ಬಿಡ್ತಾರೆ. ಎರಡ್ ಸಾವಿರ ಮೂರ್ ಸಾವಿರ ಕೋಟ್ ಕಟ್ಕೋತಾವ. ಮುಂದಿನ ವ್ಯಕ್ತಿ ಡೆತ್ ಆದ್ರ ಅದಕ್ಕ ತ್ರೀ not four ಏನ್ ಬರ್ತಾವ. ತ್ರೀ not four A register ಆದ್ರೇನ್ರಿ ನಿಮಗೇನ್ರಿ ಮೂರ್ ವರ್ಷ ಸಜಾ ಕೊಡ್ತಾರೆ. ಯಾವ ನೆಗ್ಲಿಜೆನ್ಸಿ ಆಗಿ ಡ್ರೈವ್ ಮಾಡ್ತಾರಲ್ರಿ, ಆ ಡ್ರೈವರ್ ಏನ್ ಮಾಡ್ತಾರೆ ತ್ರೀ ಇಯರ್ಸ್ ಏನ್ರಿ ಪನಿಷ್ಮೆಂಟ್ ಅದ. ಅದು ಬಿಟ್ರೆ ಇನ್ಸಿಡೆಂಟ್ ಅದ, ಆಕಸ್ಮಿಕ ಆಕ್ಸಿಡೆಂಟ್ ಆಗೋದು ಮಾಡೋದು. ಆದ್ರೆ ನೀವೇನ್ರಿ ಎಲ್ಲ ಏನ್ರಿ ನಾಲೆಜ್ ನಿಮ್ಗೆ ಅವಶ್ಯಕತೆ ಅದ ರೀ. ಈ ತರ ಏನ್ರಿ ಒಂದು ಸಮುದ್ರ ಅದ ರೀ, ಬ್ಯಾಂಕಿಂಗ್ ಲಾ ಅದ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅದ. ಈಗ ನೋಡ್ರಿ ಹದಿನಾಲ್ಕು ಅದ ಆರ್ಟಿಕಲ್ ಹದಿನಾಲ್ಕು ಒಳಗ ಸಮಾನತೆ ಬರ್ತಾ ಅದ, ಲಿಂಗ ಸಮಾನತೆ, ವೃತ್ತಿಯಲ್ಲಿ ಸಮಾನತೆ. ಆರ್ಟಿಕಲ್ ನೈನ್ಟೀನ್ ಏನ್ರಿ ವಾಕ್ ಸ್ವಾತಂತ್ರ್ಯ ಬರ್ತಾ ಅದ. ಎಲ್ಲಾರೇನ್ರಿ ವಾಕ್ ಸ್ವಾತಂತ್ರ್ಯ ಎಲ್ಲಾರು ಮಾತಾಡ್ಬೋದು, ಲೇಡೀಸ್ ಇರ್ಲಿ ಜೆಂಟ್ಸ್ ಇರ್ಲಿ ಇವರೇ ಮಾತಾಡ್ಬೇಕಂತಿಲ್ಲ ಏನ್ರಿ. ಸಾಕಷ್ಟು ಕಾಯ್ದೆ ಅದ ರೀ. ಈಗ ಲಾ ಆಫ್ ಟಾಟ್ ಅದ ರೀ, ಲಾ ಆಫ್ ಟಾಟ್ ಅದ. ಈಗ ರೆಂಟ್ ಆಕ್ಟ್ ಅದ. ರೆಂಟ್ ಆಕ್ಟ್ ಎದಕ್ ಬರ್ತಾ ಅಂದ್ರ ನೀವು ಯಾವುದೇ ಮನೆಯಲ್ಲಿ ಒಂದು ಬಾಡಿಗೆ ಇರ್ತಾ ಇದ್ರಿ, ಬಾಡಿಗೆ ಕಾಯ್ದೆ ಏನ್ರಿ ಇದಕ್ಕ ಬಾಡಿಗೆ ಅಧಿನಿಯಮ ಅಂತ ಕರೀತಾರೆ. ಕೇವಲ ಏನ್ರಿ ಅದು ಹನ್ನೊಂದು ತಿಂಗಳು ಅಷ್ಟೇ ಅಗ್ರಿಮೆಂಟ್ ಇರ್ತದ್ರಿ. ಒಂದು ಬಾಡಿಗೆ ಮನ್ಯಾಗ ಇರ್ತೀವಿ ಅಂದ್ರ ಅದಕ್ಕ ಕರೆಂಟ್ ಬಿಲ್ ಆಗ್ಲಿ, ಲೈಟ್ ಬಿಲ್ ಆಗ್ಲಿ, ಏನಾದ್ರು ಕಿಟಕಿ ಡ್ಯಾಮೇಜ್ ಮಾಡಿದ್ರಾಗ್ಲಿ ಈ ತರ ಏನ ಕೊಡ್ಬೇಕಂತ ಹೇಳಿ ಕಂಡೀಷನ್ ಆಗ್ತಾ ಇದೀವ್ರಿ. ಮತ್ತು ಅವ್ರ ಮಾಲಕ್ ಇರ್ತಾರ, ನೀವು ಒಂದು ತಿಂಗಳು ಹತ್ತು ಹತ್ತು ತಾರೀಕು ಒಳಗಡೆ ಏನ್ರಿ ನೀವು ಫೋನ್ ಪೇ ಮುಖಾಂತರ, ಗೂಗಲ್ ಮುಖಾಂತರ ಅಂದ್ರ ಬ್ಯಾಂಕ್ ಅಕೌಂಟಿಗೆ ಹಾಕ್ರಿ ಅಂತ ಹೇಳ್ತಾರೆ. ಈ ತರ ಏನ್ರಿ ಬಾಡಿಗೆ ಅಧಿನಿಯಮ ಕಾಯ್ದೆ ಬರ್ತಾ ಅದ. ಅದ್ ಬಿಟ್ರೇನ್ರಿ ಚೆಕ್ ಬೌನ್ಸ್ ಕೇಸಸ್ ಬರ್ತಾವ್ರಿ ಬ್ಯಾಂಕಿಂಗ್ ಲಾ ಒಳಗ. ನೀವು ಎಲ್ಲಾರಿಗೆ ಚೆಕ್ ಬೌನ್ಸ್ ಹಂಚುದಲ್ರಿ, ಎಲ್ಲಿ ಎಲ್ಲಿ ಬೇಕಲ್ಲ ಇರ್ಬ್ಯಾಗ ಸಕ್ಕರೆ ಹಂಚ್ತಿರ್ಲ ಹಂಗ ಒಬ್ಬರದೇ ವ್ಯಕ್ತಿನ ನಾಲ್ಕು ಕಡೆ ಬೇಲ್ ಮಾಡ್ಸನ್ರಿ. ಅದಕ್ಕೆಲ್ಲನ್ರಿ ಚೆಕ್ ಕೊಡ್ಬೇಕಂದ್ರ ನೀವು ಬಹಳ ಜಾಗೃತವಾಗಿ ಕೊಡ್ಬೇಕು. ಎಲ್ಲೇ ನೀವು ಬ್ಯಾಂಕ್ ಹೋಗ್ತಾ ಇದ್ರಂದ್ರ ನಿಮಗ ಬ್ಲ್ಯಾಕ್ ಚೆಕ್ ತಗೊಂಡ್ಬಿಡ್ತಾರ ಅವ್ರು, ನಿಮ್ಗೆ ಗೊತ್ತೇ ಆಗೋಲ್ಲ. ಅವ್ರು. ಒಂದ್ ಇಪ್ಪತ್ಮೂರು ಸಹಿ ಮಾಡ್ಕೊಂಡ್ಬಿಡ್ತಾರ, ಸುಮ್ ಸಹಿ ಮಾಡ್ಕೊಂತ ಹೋಗ್ಬಿಡ್ತೀವಿ ನಾವು. ಮುಂದೇನ್ರಿ N I act, negotiable instruments act ಅಂತ ಹೇಳಿ ಒನ್ ಥರ್ಟಿ ಏಟ್ ದಾಗ ಅವರು ಕೋರ್ಟಿಗೆ ಕೇಸ್ ಮಾಡ್ತಾರೆ. ಕೇಸ್ ಮಾಡೇನ್ರಿ ಅದನ್ನು ಸಹ ಏನ್ರಿ ತ್ರೀ ಇಯರ್ಸ್ ಪನಿಷ್ಮೆಂಟ್ ಅದ. ಅದಕ್ಕಲ್ಲಿ ನೀವು ಯಾರಿಗೂ ಚೆಕ್ ಕೊಡ್ತಕ್ಕದಲ್ಲ. ಪ್ರೆಸೆಂಟ್ ಏನ್ರಿ ನೀವು ಬಹಳಷ್ಟು ಕಾಯ್ದೆ ಬರ್ತಾವ. ಸಾಹೇಬ್ರು ಹೇಳಿದ್ರು ಇವ್ರು ಸರ್ ಯಾಕಂದ್ರೆ ಅಷ್ಟೇ ಸೆಕ್ಷನ್ ಅಷ್ಟೇ ಇಲ್ಲ, ಅವರು ಎಲ್ಲ ಕಾಯ್ದೆ ಡಿಟೇಲ್ ಹೇಳ್ತಾರೆ. ಬಹಳ ನಂಗೆ ಖುಷಿ ಅನಿಸ್ತಾವ. ಯಾಕಂದ್ರ ಡಾಕ್ಟರ್ ಮಹಾನಂದ ಶೃಂಗಾರ ಮೇಡಮ್, ಯಾಕಂದ್ರೆ ಇಷ್ಟೆಲ್ಲ ಜಮಾಯಿಸ್ರಂದ್ರ ನನಗೆ ಬಹಳ ಖುಷಿ ಅನಿಸ್ತಾವ. ಅದರಲ್ಲಿ ಸ್ಪೆಷಲ್ ಆಗಿ ಲೇಡೀಸ್ ಇದ್ರಿ. ಯಾಕಂದ್ರೆ ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ತಲೆಯನ್ನು ಏರಿತು, ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ಎದೆಯನ್ನು ಏರಿತು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ದೇವತೆ ಕಾರಣ ರಾಮನಾಥ ಅಂತ. ಯಾಕಂದ್ರ ಹೆಣ್ಣು ತಾಯಿಯಾಗಿ ಸಹೋದರಿಯಾಗಿ ನಾನಾ ಪಾತ್ರ ಮಾಡಬೇಕಾಗ್ತದೆ ಹೇಳಿದ್ರು ಸರ್. ಯಾಕಂದ್ರೆ ಮಗಳಾಗಿ, ಹೆಂಡತಿಯಾಗಿ ಮತ್ತು ತಾಯಿಯಾಗಿ ಈ ತರ ಏನ್ರಿ ಪಾತ್ರಗಳು ಚೇಂಜ್ ಆಗ್ತಾವ. ನೀವು ಜಗತ್ತೊಳಗೆ ನೋಡಿದ್ರೆ ನೋಡಿದ್ರೇನ್ರಿ, ಎಲ್ಲಾ ನದಿ ಹೆಸರು ಏನದ, ಹೆಣ್ಮಕ್ಳ ಹೆಸರು ಅದ ರೀ. ಕೃಷ್ಣ, ತುಂಗಭದ್ರ, ಪ್ರತಿಯೊಂದು ಭೀಮಾ ನದಿ ಎಲ್ಲಾ ಪ್ರತಿಯೊಂದು ಹೆಣ್ಮಕ್ಳು ಅದ. ಗಂಡ್ಮಕ್ಳು ಎಲ್ಲೂ ಹೆಸರು ಇಲ್ಲ ಅಲ್ಲದೇನ್ರಿ. ಸರ್ಕಾರ ಒಳಗೆ ಏನ್ರಿ ಈಗ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಇದೆ ನಿಮಗೆ. ರಿಸರ್ವೇಶನ್ ಅಂತಲ್ಲ, ನಮ್ಮಲ್ಲಿ ಬಹಳಷ್ಟು ನೋಡ್ತಾ ಇದೀವಿ. ಎಲ್ಲಾ ಕಾಂಪಿಟೇಟಿವ್ I S ಆಗ್ಲಿ, ಕೆ ಎಸ್ ಆಗ್ಲಿ, ಪ್ರತಿಯೊಂದು ರಂಗದಲ್ಲಿ ಏನ್ರಿ ಹೆಣ್ಮಕ್ಳು ಮೇಲುಗೈ ಸಾಲ ಸಾಧಿಸ್ತಾ ಇದಾರೆ. ಯಾಕಂದ್ರ ನೀವು ಮಾಡುವಂತ ಎಫರ್ಟ್ ಮಾಡ್ತಾ ಇದ್ರಿ. ಯಾವ ಎಫರ್ಟ್ ಮಾಡ್ತಾನೆ ಅವ ಯಶಸ್ಸು ಆಗ್ತಾನ್ರಿ. ಅದಲ್ಲೇನ್ರಿ ಗುರು ಭಕ್ತಿ ಬಹಳ ಇಂಪಾರ್ಟೆಂಟ್ ಅದ. ದೇವರಷ್ಟೇ ಗುರು ರಕ್ಷಿತ, ಗುರುರಷ್ಟೇ ದೇವನ ಖಚಿತ, ಗುರುಸ್ತತ ಗುರುಸ್ತತ ಗುರುಸ್ತತ. ಹರ ಮುನುದರೆ ಗುರು ಕಾಯೋನು, ಗುರು ಮುನದರೆ ಹರ ಕಾಯೋನೆ, ಗುರುವೇ ಶಿಕ್ಷಕ, ಗುರುವೇ ರಕ್ಷಕ. ಯಾಕಂದ್ರ ಎಲ್ಲಾರು ಗುರು ಗುರು ಅದಾರ ಇಲ್ಲ ಐದಾರು ಮಂದಿ. ನಾನು ಲಾ ಕಾಲೇಜ್ ಪ್ರೊಫೆಸರೇ. ಯಾಕಂದ್ರ ನೀವು ನಾ ಸ್ಟೂಡೆಂಟ್ಸ್ ಅಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀನಿ, ನೀವು ಎಷ್ಟು ಗುರು ಭಕ್ತಿ ಇರ್ತೀರಿ ಜೀವನದಲ್ಲಿ ಯಶಸ್ಸು ಕಾಣ್ತಾ ಇದ್ರಿ. ಯಾಕಂದ್ರ ಗುರು ಭಕ್ತಿ ಬಹಳ ಇಂಪಾರ್ಟೆಂಟ್ ಅದ. ನೀವು ಶಿಸ್ತು ಜೀವನದಲ್ಲಿ ಶಿಸ್ತು ಮತ್ತು ಸಮಯ ಪ್ರಜ್ಞೆ ಬಹಳ ಇಂಪಾರ್ಟೆಂಟ್ ಅದ ರೀ. ಆ ಇದಕ್ಕೆ ಲಕ್ಕಮ್ಮ ಒಂದ್ ಕಡೆ ಹೇಳ್ತಾರೆ, ಮೂಗು ಇಲ್ಲದವನಿಗೆ ಕನ್ನಡಿಯ ತೋರಲಿಕ್ಕೆ, ಕೈ ಇಲ್ಲದವನಿಗೆ ಕುದುರೆಯನ್ನು ಏರಲಿಕ್ಕೆ, ಕಾಲು ಇಲ್ಲದವನಿಗೆ ನಿಚ್ಚಣಿಕೆಯನ್ನು ಏರಲಿಕ್ಕೆ, ಜೀವನದಲ್ಲಿ ನಿಷ್ಠೆ ಭಕ್ತಿ ಇಲ್ಲದವನಿಗೆ ಇಷ್ಟಲಿಂಗವೇಕೆ ಅಮೋಘೇಶ್ವರ ಅಂತೇಳಿ. ಮನುಷ್ಯನ್ರಿ, ನೀವು ವಿದ್ಯಾರ್ಥಿ ಜೀವನ ಸಫಲ ಆಗ್ಬೇಕಂದ್ರ ನಿಮ್ಮಲ್ಲಿ ಸಮಯ ಪ್ರಜ್ಞೆ ಮತ್ತು ಶಿಸ್ತು ಬಹಳ ಇಂಪಾರ್ಟೆಂಟ್ ಅದ. ಇದನ್ನು ಅಳವಡಿಸಿಕೊಂಡು ನೀವು ಚೆನ್ನಾಗಿ ಓದ್ರಿ ಅಂತ ಹೇಳ್ತಾ ಇದ್ದೀನಿ. ನನಗೆ ಕರೆಸಿದ್ದಕ್ಕಾಗಿ ಎಲ್ಲರನ್ನು ಬಹಳ ನಾ ಕೃತಜ್ಞನಾಗಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಪಿ ಎಂ ಮೈತ್ರಿ ಸರ್ ಅವರೇ, ಹಾಗೂ ಇನ್ನೂ ಭಾಳ ಸೊಗಸಾಗಿ ಮಾತಾಡಿದ್ರು ಶ್ರೀ ಬಸವರಾಜ್ ಬೇವೂರ್ ಸರ್ ಅವರು. ಯಾಕಂದ್ರೆ ಅಷ್ಟೇ ಸೆಕ್ಷನ್ ಅಷ್ಟೇ ಅಲ್ರಿ, ವಕೀಲರು ಮಾತಾಡ್ದಂಗೆ ಮಾತಾಡಿದ್ರು ಅವರು. ಯಾಕಂದ್ರೆ ಈ ಕಾರ್ಯಕ್ರಮದ ಎನ್ ಎಸ್ ಎಸ್ ಘಟಕದ ಆ, ಅಧ್ಯಕ್ಷರಾದಂಥ ಡಾಕ್ಟರ್ ಮಹಾದೇವ್ ಶೃಂಗಾರ ಮೇಡಮ್ ಅವರೇ, ಎಲ್ಲ ನನ್ನ ಮುದ್ದ ಮಕ್ಕಳೇ ಮತ್ತು ನನ್ನ ಜೂನಿಯರ್ಸ್, ಯಾಕಂದ್ರೆ ಸಮಯದ ಅಭಾವ ಅದ ರೀ. ಟೂ ಫಾರ್ಟಿ ಫೈವ್ ನಮ್ಗೆ ಹೋಗ್ಬೇಕು. ಓಪನ್ ಕೋರ್ಟ್ ಆದ್ರೆ ನಮ್ಗೆ ಸ್ವಲ್ಪ ಎಲ್ಲ ಮನಸ್ಸು ಕಡೆ ಹೋಗ್ಬಿಡ್ತದ. ಇರ್ಲಿ, ಆದ್ರೂ ಹತ್ತು ನಿಮಿಷ ಮಾತಾಡ್ತೀನಿ ನಾ. ಯಾಕಂದ್ರ ಮಾತಾ ಯಸ್ಯ ಗೃಹೇ ನಾಸ್ತಿ ಭಾರಚ ಪ್ರಿಯವಾದಿನಿ ಅರಣ್ಯಂ ತೇನ ಗಂತವ್ಯಂ ಯಥಾರಣ್ಯಂ ತಥಾ ಗೃಹ. ಯಾವ ಮನೆಯಲ್ಲಿ ತಾಯಿ ಇಲ್ಲ ಮತ್ತು ಹೆಣ್ಣಿಲ್ರಿ, ಆ ಮನೆ ಮನೆ ಅಲ್ಲ, ಆ ಮನೆ ಸ್ಮಶಾನ ಮತ್ತು ಅರಣ್ಯ ಇದ್ದಂಗ್ರಿ. ಹೆಣ್ಮಕ್ಳಿದ್ರ ಮನೆ ಚಂದ ಅಂತ ಹೇಳ್ತಾರ, ಮನೆ ಹೆಸರಿ ಮನೆ ಅಂಗಳದಲ್ಲಿ ಅಂತ ಹೇಳ್ತಾರ. ಯಾಕೆ ಹೆಣ್ಮಕ್ಳಿದ್ರ ಎಲ್ಲಾ ಚಂದ ಅದ. ಯಾಕಂದ್ರೆ ಕಾರ್ಯಕ್ರಮ ಬಹಳ ಇಂಟ್ರೆಸ್ಟಿಂಗ್ ಅದ ರೀ. ಮಹಿಳೆಯರಿಗೆ ಸುರಕ್ಷತೆ ಮತ್ತು ಕಾನೂನು ಅಂತದ ರೀ. ಈಗೇನ್ರಿ ಪ್ರಸ್ತುತ ಬಹಳಷ್ಟು ಕಾನೂನು ಅದ ರೀ. ಈಗ ಟೂ ತೌಸಂಡ್ ಫೈವ್ ಒಳಗ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅಂತ ಬಂತು. ಸರ್ ಹೇಳಿದ್ರು, ಮನೆಯಲ್ಲಿ ಹೆಣ್ಮಕ್ಳು ನಿಮ್ಗೆ ಟಾರ್ಚರ್ ಕೊಟ್ರ, ಅತ್ತಿ ಮಾವ ಆಗ್ಲಿ ಯಾರೇ ರಿಲೇಷನ್ಸ್ ಆಗ್ಲಿ, ಅದಕ್ಕಾಗಿ ನೀವು ಕೇಸ್ ಮಾಡ್ಬೋದು. ಮೀನಾಕ್ಷಿ ಚೌಕ್ ಒಳಗ ಒಂದು ಮಹಿಳಾ ಸ್ಟೇಷನ್ ಅದ ರೀ. ಆ ಸ್ಟೇಷನ್ಗೆ ಹೋಗಿ ನಿಮಗೆ ದೈಹಿಕವಾಗಿ ಮಾನಸಿಕವಾಗಿ ಯಾವುದೇ ಕಿರುಕುಳ ಕೊಟ್ರ ನೀವು ನೇರವಾಗಿ ಅಲ್ಲಿ ಅಲ್ಲಿ ನೀವು ದೂರನ್ನು ಕೊಡ್ಬೋದು. ಅಲ್ಲದೆ ನೀವು ಮಹಿಳಾ ಸಾಂತ್ವನ ಕೇಂದ್ರ ಬರ್ತಾ ಇದಾರೆ. ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ಏನಾಗ್ತದೆ, ಅಲ್ಲಿ ನೀವು ಅವ್ರ ಸಹಾಯದಿಂದ ಸಹ ಮತ್ತು ವಕೀಲರ ಸಹಾಯದಿಂದಾಗಿ ನೇರವಾಗಿ ನೀವು ಕೇಸನ್ನು ದಾಖಲೆ ಮಾಡಬಹುದು. ಇದೇನ್ರಿ Domestic Violence Act two thousand five ಬರ್ತಾ ಅದ. ಅದನ್ನ ಬಿಟ್ರೇನ್ರಿ ಈಗ C R P C one twenty five present ಏನ್ರಿ ಅದು B N S Act one forty four ಅಂತದ್ರಿ. ಅದಕ್ಕ ಮೇಂಟೆನೆನ್ಸ್ ಅಂತಾರ್ರಿ. ಪೋಟಿ ಕಾಯ್ದೆ ಅದು. ಪೋಟಿ ಕಾಯ್ದೆ ಯಾರು ಯಾರು ಕೇಳ್ಬೋದಂದ್ರ ದುರ್ಬಲರು ಸಬಲರಿಗೆ ಕೇಳ್ಬೋದು, ಹೆಂಡತಿ ಗಂಡಕ್ಕೆ ಕೇಳ್ಬೋದು, ತಂದೆ ಮಕ್ಕಳಿಗೆ ಕೇಳ್ಬೋದು. ಯಾರು ದುರ್ಬಲ ಅದಾರಲ್ರಿ ಅವ್ರಿಗೆ ಕೇಳುವಂತ ಕಾಯ್ದೆಗೆ ಏನಂತಾರೆ? ಮೇಂಟೆನೆನ್ಸ್ ಆಕ್ಟ್ ಅಂತಾರೆ. ಈ ತರ ಅಂದ್ರೆ ಮಹಿಳೆಯರು ತಾವು ಮಾಡ್ ಕೇಳ್ಬೋದು. ಅದೇ ತರ ಏನ್ರಿ ಸರ್ ಹೇಳಿದ್ರು ವರದಕ್ಷಿಣೆ ಕಾಯ್ದೆ ಅಂದ್ರೆ ಏನ್ರಿ, ಅದಕ್ಕ ಫೋರ್ ನೈಂಟಿ ಏಟ್ ಎ ಅಂತ ಕರೀತಾರೆ. ಏನ್ರಿ C R P C four ninety eight ಅಂತ ಬರ್ತಾವ I P C ಒಳಗ. ಅಲ್ಲೇನ್ರಿ ವರದಕ್ಷಿಣೆ ತಗೊಳ್ಳೋದಾಗ್ಲಿ ಕೊಡೋದಾಗ್ಲಿ ಯಾವುದೇ ಆಮಿಷ ಕೊಡೋದ್ರ ದೊಡ್ಡ ಅಕ್ಷಮ್ಯ ಅಪರಾಧ. ಅದಕ್ಕ ಸಾಕಷ್ಟು ಕಾನೂನು ಅದಾರೆ. ಅದಕ್ಕಾಗಿ ವರದಕ್ಷಿಣೆ ನಿಷೇಧ ಮಾಡ್ಬೇಕಂತೇಳಿ ಸರ್ಕಾರ ಏನ್ರಿ ಹತ್ತೊಂಬತ್ತು ನೂರ ಅರವತ್ತೊಂದರೊಳಗೆ ಕಾಯ್ದೆ ತಗೊಂಬಂತು. ಅದೇ ತರ ಏನ್ರಿ ಸರ್ ಹೇಳಿದ್ರು ಪೋಸ್ಕೋ ಆಕ್ಟ್. ಈ ಪ್ರೆಸೆಂಟ್ ಏನ್ರಿ ಒಂದು ಪೋಸ್ಕೋ ಆಕ್ಟ್ ಬಹಳ ಒಂದು ಕಠಿಣ ಕಾಯ್ದೆ ಅದು. ಅಂದ್ರ ಅಪ್ರಾಪ್ತ ಬಾಲಕ ಅಥವಾ.